ನಮ್ಮ ಅಶೋಕ್ ಅವರೇ ಪ್ರದೀಪ್ ಅವರೇ ಭೋಗೇಶ್ ಅವರೇ ಇನ್ನ ಇಲ್ಲಿ ನೆರೆದಿರ್ತಕ್ಕಂತ ಎಲ್ಲ ನಮ್ಮ ವರ್ಧಣ್ಣವ್ರ ಎಲ್ಲ ಗಣ್ಯ ಮಾನ್ಯರೇ ವೇದಿಕೆ ಮುಂಭಾಗದಲ್ಲಿ ಆಸೆದಾಗಿರ್ತಕ್ಕಂತ ಎಲ್ಲ ನನ್ನ ಹಿರಿಯರೇ ಮತ್ತು ಕಿರಿಯರೇ ಈ ಕಾನೂನು ಈ ಭಾಗದ ಒಂದು ಕಾನೂನು ಒಂದು ವ್ಯವಸ್ಥೆಯನ್ನ ಸುಸಜ್ಜಿತವಾಗಿ ನಡೆಸಿಕೊಂಡು ಹೋಗ್ತಾ ಇರ್ತಕ್ಕಂತ ಪಿ ಎಸ್ ಆದಂತ ವಿದ್ಯೇಶ್ವರ ಮೇಡಮ್ ಮತ್ತು ಅವರೇ ಅದೇ ಅದೇ ರೀತಿ ನಮ್ಮ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಒಂದು ಕೆಲವೇ ಮಾತುಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ಬಹುತೇಕ ಜನ ಇಲ್ಲಿ ಬಂದಿರತಕ್ಕಂಥವರು ನಮ್ಮ ರೈತಾಪಿ ವರ್ಗ ರೈತಾಪಿ ವರ್ಗದ ಮಕ್ಕಳು ಇಲ್ಲಿ ಯಥೇಚ್ಛವಾಗಿದ್ದೀರಿ ನನ್ನ ಒಂದು ಮನದಾಳದ ಮಾತನ್ನು ಇವತ್ತು ತಮ್ಮ ಮುಂದೆ ಹೇಳ್ಕೋಬೇಕಾಗ್ತದೆ ಇವತ್ತು ರೈತರ ಪರಿಸ್ಥಿತಿ ಬಹಳಷ್ಟು ಶೋಷಣೀಯವಾಗಿದೆ ಅತಿವೃಷ್ಟಿಗಳು ಅನಾವೃಷ್ಟಿಗಳು ಬೆಲೆ ಇದ್ದಾಗ ಬೆಳೆ ಇಲ್ಲ ಬೆಳೆ ಇದ್ದಾಗ ಬೆಲೆ ಇಲ್ಲ ಬಹಳಷ್ಟು ಸಾಲ ಸೋಲ ಮಾಡಿ ಬಹಳಷ್ಟು ಸಂಕಷ್ಟದಲ್ಲಿರ್ತಕ್ಕಂತ ನಮ್ಮ ರೈತಾಪಿ ವರ್ಗ ಇವತ್ತು ಈ ಸಂದರ್ಭದಲ್ಲಿ ನಮ್ಮಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ರೈತರ ಒಂದು ಕಷ್ಟ ಕಾರ್ಪಣೆಗಳನ್ನ ಸಮರ್ಥವಾಗಿ ನಿಭಾಯಿಸುವಂತ ಸಮರ್ಥ ನಾಯಕರು ಯಾರು ಅಂತ ಹೇಳಿದ್ರೆ ನಮ್ಮ ಕುಮಾರಣ್ಣವರು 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 ಏನು ಇಪ್ಪತ್ತು ತಿಂಗಳು ಮೊದಲೇ ಬಾರಿಗೆ ಮುಖ್ಯಮಂತ್ರಿ ವಿರೋಧ ಪಕ್ಷದವರು ಹೇಳಿದ್ರು ಚಲನಚಿತ್ರದ ವಿತರಕರು ಇವರು ಇವರಿಗೆ ರಾಜ್ಯದ ಒಂದು ಚುಕ್ಕಾಣು ಕೊಟ್ಟಿದ್ದಾರೆ ಇವರೇನು ರಾಜ್ಯಭಾರ ಭಾರ ಮಾಡಬಲ್ಲ ಅಂತಕ್ಕಂತ ಒಂದು ಅಪಹಾಸ್ಯ ಮಾಡಿದ್ರು ಆದ್ರೆ ಇಪ್ಪತ್ತು ತಿಂಗಳಲ್ಲಿ ಕುಮಾರಣ್ಣವರು ರೈತಾಪಿ ವರ್ಗಕ್ಕಾಗಿ ಅವರು ಪಟ್ಟಂತ ಒಂದು ಪರಿಶ್ರಮ ಇವತ್ತು ಕೂಡ ಸೋಲಿನ ಅಕ್ಷರಗಳಲ್ಲಿ ಬರೆದಿದೆ ಗ್ರಾಮ ವಾಸ್ತವಗಳನ್ನು ಮಾಡಿದ್ರು ಗ್ರಾಮಗಳಿಗೆ ಜನಗಳ ಬಂದು ಹೋದ್ರು ಅವರ ಕಷ್ಟ ಕಾರ್ಪಡೆಗಳನ್ನು ಗ್ರಾಮದಲ್ಲಿ ಆಲಿಸಿದ್ರು ಅಲ್ಲೇ ಪರಿಹಾರವನ್ನು ಕೊಡುವಂತಹ ಕೆಲಸವನ್ನು ಕೈಗೆತ್ತಿಕೊಂಡ್ರು ಸಾಲ ಸೌಲಭ್ಯ ಮಾಡಿರ್ತಕ್ಕಂಥ ನಮ್ಮ ರೈತಾಪಿ ವರ್ಗಕ್ಕೆ ಸಾಲ ಮನ್ನಾ ಮಾಡಿದ್ರು ಉದ್ಯೋಗ ಅವಕಾಶಗಳನ್ನು ಕೊಟ್ಟರು ಈ ರೀತಿಯಾಗಿ ಹೋಗ್ತಾ ಇದ್ರೆ ಇವತ್ತು ಕೂಡ ಇಪ್ಪತ್ತು ತಿಂಗಳ ಕಾಲ ಏನೋ ರಾಜ್ಯಪಾಲ ಈ ರಾಜ್ಯದಲ್ಲಿ ಮಾಡ್ರು ಸಮರ್ಥವಾಗಿ ಇವತ್ತು ಜನ ಅದನ್ನ ಮೆಲುಕಾಗ್ತಾ ಇದ್ದಾರೆ ಇವತ್ತು ನಿಮ್ಮಲ್ಲಿ ನಾನು ಕಣಕಳಿಂದ ಮನವಿ ಮಾಡ್ತಕ್ಕಂಥದ್ದು ಏನ್ ಇಪ್ಪತ್ ಮೂರು ಚುನಾವಣೆ ಈ ರಾಜ್ಯದಲ್ಲಿ ಬಂತು ಒಂದು ಪ್ರಣಾಳಿಕೆಯನ್ನು ಮಾಡಿದ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಒಂದು ಪ್ರಣಾಳಿಕೆಯನ್ನು ಕೊಟ್ಟರು ನನಗೊಂದ್ಸಲ ಅಧಿಕಾರ ಕೊಡಿ ಪ್ರತಿ ಗ್ರಾಮಕ್ಕೆ ಒಂದು ಐದೈಕ ಶಾಲೆಯನ್ನು ಕೊಡ್ತೇನೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಒಂದು ಹಾಸ್ಪಿಟಲ್ಸ್ ಅನ್ನು ಕೊಡ್ತೇನೆ ಉದ್ಯೋಗಗಳನ್ನು ಕೊಡ್ತೇನೆ ಶಾಶ್ವತ ನೀರಾವರಿ ಪರಿಹಾರವನ್ನು ಕೊಡ್ತೇನೆ ಅಂತ ಬಹಳಷ್ಟು ಆಶ್ವಾಸ ಆಶ್ವಾಸನ ಕುಮಾರ ಕೊಟ್ರು ಅದು ನಾವೇ ಮಾಡಿದ್ವಿ ಆ ಆಶ್ವಾಸಗಳಿಗೆ ನಾವೇನು ಕೂಡ ಒಂದು ತಲೆ ಕರೆಸಿಕೊಂಡಿರ ಗ್ಯಾರಂಟಿ ಅಂತಕ್ಕಂಥ ಹೆಸರಲ್ಲಿ ಆ ಗ್ಯಾರಂಟಿಗಳಿಂದ ಹೋದ್ವಿ ಇವತ್ತು ರಾಜ್ಯದ ಪರಿಸ್ಥಿತಿ ಏನು ಇವತ್ತು ದೇವೇಗೌಡರಿಗೆ ಸುಮಾರು ತೊಂಬತ್ಮೂರು ತೊಂಬತ್ನಾಲ್ಕು ವರ್ಷ ಆಗಿದೆ ಅಂತ ಮಹಾನ್ ಭವರು ಇವತ್ತು ಕೂಡ ರಾಜ್ಯಭೆಯಲ್ಲಿ ನಮ್ಮ ರಾಜ್ಯದ ನೀರಾವರಿ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಆ ಕುಟುಂಬಕ್ಕೆ ರೈತಾಪಿ ವರ್ಗದ ಮೇಲೆ ಇರತಕ್ಕಂತ ಒಂದು ಕಾಳಜಿ ರೈತರ ಮೇಲೆ ಇರ್ತಕ್ಕಂಥ ಒಂದು ಏನು ಕಾಳಜಿ ನಿಜವೂ ಕೂಡ ನಾವು ಯಾರು ಕೂಡ ಮರೆಯುತ್ತಿಲ್ಲ ನಿಮ್ಮಲ್ಲಿ ಕೈ ಮುಂದಕ್ಕೆ ಅಂತ ಇವತ್ತು ಸಮರ್ಥ ನಾಯಕರು ಈ ರಾಜ್ಯಕ್ಕೆ ನಾಯಕ ರೈತರ ಕಷ್ಟ ಕಾಲ್ಪನೆಗಳನ್ನು ಈಡೇರಿಸುವಂತ ಸಮರ್ಥ ನಾಯಕ ಯಾರು ಇದ್ರೆ ನಮ್ಮ ಕುಮಾರಣ್ಣ ಮತ್ತು ಅವ್ರ ಮಗಳಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ದಯವಿಟ್ಟು

ರೈತರಿಗೆ ಒಂದು ಒಳ್ಳೆಯದಾಗ್ತದೆ ಅಂತಕ್ಕಂಥ ಭರವಸೆ ಹೇಳ್ತಾ ಕೊನೆಯದಾಗಿ ನಮ್ಮ ಪ್ರಭಾಕರ್ ಅವರು ಪ್ರಭಾಕರ್ ಏನಪ್ಪ ಎಷ್ಟು ನಾವು ಈ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡುದು ಎಷ್ಟು ಅವರು ಅವರೊಂದು ಮಾತು ಹೇಳಿದ್ರು ಅಣ್ಣ ನಾನ್ ಸಂತೋಷವಾಗಿದ್ರೆ ಸಾಲದು ಮನೋರಂಜನಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ದೇವತಾ ಕಾರ್ಯಗಳನ್ನು ಏರ್ಪಡಿಸಿ ಸಹಾಯ ಹಸ್ತವನ್ನು ನೀಡಿ ಅವರು ಸಂತೃಪ್ತಿ ಆಗಿರ್ಬೇಕು ಅವರ ಆಶೀರ್ವಾದದಿಂದ ನಾನು ಸಂತೃಪ್ತನಾಗಿರ್ಬೇಕು ನನ್ನ ಜನ ಚೆನ್ನಾಗಿದೆ ಅದಕ್ಕಾಗಿ ಸದಾ ನನ್ನ ಜನ ಮನೋರಂಜನೆ ದೈವ ಕಾರ್ಯಗಳಲ್ಲಿ ತೊಡಗಬೇಕು ಆ ನಿಟ್ಟಿನಲ್ಲಿ ಅದೆಷ್ಟೇ ಖರ್ಚಾಗ್ಲಿ ನನ್ನ ನಿರಂತರ ಸೇವೆಯನ್ನು ಈ ತಾಲೂಕಿಗೆ ಕೊಟ್ಟನೆ ಎಂತಕ್ಕಂತ ಒಂದು ಭರವಸೆನಿಟ್ಟು ಇವತ್ತು ಏನು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಆ ಕಾರ್ಯಕ್ರಮಕ್ಕೆ ನಿಜವಾದಂತ ಪ್ರಾಯೋಜಕರು ನಮ್ಮ ಪ್ರಭಾಕರ್ ಅವರು ಸೊ ಹಾಗಾಗಿ ಯಾವತ್ತೂ ಈ ಪಕ್ಷದ ಮೇಲೆ ನಮ್ಮ ಪ್ರಭಾಕರ ಮೇಲೆ ನಿಮ್ಮ ಸಂಪೂರ್ಣ ಆಶೀರ್ವಾದ ಇರಬೇಕು ಏನು ಕಾರ್ಯಕ್ರಮವನ್ನು ನಡೆಸೋದಕ್ಕೆ ನಮ್ಗೆಲ್ಲ ರೀತಿಯಲ್ಲೂ ಕೂಡ ಮಾರ್ಗದರ್ಶನವನ್ನು ನೀಡಿರ್ತಕ್ಕಂತ ನಮ್ಮ ಹಣದಾದಂತಹ ಕಾರ್ಯಗಳಲ್ಲಿ ನಾಲ್ವರು ಜನವರಿಗೆ ನಾನು ನಮಸ್ಕರಿಸಿ ನನ್ನ ಎರಡು ಮಾತನ್ನು ನೋಡಿಸ್ತೇನೆ